A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪೆಟ್ರೋಲ್ ಸುರಿದು ಮನೆಗೆ ಬೆಂಕಿ ಹಚ್ಚಿದ ದುಷ್ಕರ್ಮಿಗಳು. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ರನ್ನ ಬೆಳಗಲಿ ವಲಯದಲ್ಲಿ ಬರುವಂತಹ ದಸ್ತಗಿರ್ ಪೆಂಡಾರಿ ಅವರ ಮನೆಯ ಮೇಲೆ ಯಾರೋ ದುಷ್ಕರ್ಮಿಗಳು ಸಿಂಟ್ಯಾಕ್ಸ್ ನಲ್ಲಿ ಪೆಟ್ರೋಲ್ ತುಂಬಿಕೊಂಡು ಟೂ ಎಚ್ ಪಿ ಮೋಟಾರ್ನಿಂದ ಅವರ ಮನೆಯ ಮೇಲೆ ಸಿಂಪಡಿಸಿ ಮನೆಗೆ ಬೆಂಕಿ ಹಚ್ಚಿ ದುಷ್ಕರ್ಮಿಗಳು ಪರಾರಿಯಾಗಿದ್ದಾರೆ. ಈ ಘಟನೆ ಸುಮಾರು ರಾತ್ರಿ ಎರಡು ಗಂಟೆ ಸುಮಾರಿಗೆ ನಡೆದಿದ್ದು, ಮನೆಯಲ್ಲಿ ಐದು ಜನರ ಪೈಕಿ ಆ, ಜೈಬಾನು ದಸ್ತಗಿರ್ ಸಾಬ್ ಪೆಂಡಾರಿ, ಶಬಾನ ದಸ್ತಗಿರ್ ಸಾಬ್ ಪೆಂಡಾರಿ ಬೆಂಕಿಗೆ ಆಹುತಿಯಾಗಿದ್ದಾರೆ. ದಸ್ತಗಿರ್ ಸಾಬ್ ಮೌಲಾ ಸಾಬ್ ಪೆಂಡಾರಿ, ಸುಬಾನ್ ದಸ್ತಗಿರ್ ಸಾಬ್ ಪೆಂಡಾರಿ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದಾರೆ. ಸಿದ್ದಿಕ್ ಶೌಕತ್ ಪೆಂಡಾರಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ ಘಟನೆ ಅನುಮಾನಾಸ್ಪದವಾಗಿದ್ದು ಮೂರು ತಂಡಗಳಿಗೆ ಮೂರು ತಂಡಗಳಾಗಿ ತೀವ್ರ ಕಾರ್ಯಾಚರಣೆ ನಡೆಸುತ್ತಿದ್ದೇವೆ ಅಂತ ಎಸ್ ಬಿ ಅಮರನಾಥ್ ರೆಡ್ಡಿ ಅವರು ತಿಳಿಸಿದ್ದಾರೆ. ವರದಿ Shivananda Sindagi, A nine news.
ಏನಾದ್ರು ಸಿಕ್ಕಿದೆ ಸರ್?
ಇನ್ನೂ ಮಾಡ್ತಾ ಇದ್ದೀವಿ. ಈಗ ಇನ್ನೂ ಆಸ್ ಆಫ್ now ಏನೂ ಕ್ಲೂ ಸಿಕ್ಕಿಲ್ಲ. ಸುಮಾರು ರಾತ್ರಿ ಎರಡರಿಂದ ಮೂರರ ಮಧ್ಯೆ ಇರ್ಬೋದು. ಐದು ಜನ ದಸ್ತಗಿರಿ ಸಾಬ ಭಂಡಾರಿ ಮತ್ತು ಅವರು ಫ್ಯಾಮಿಲಿಯವರು ಮಲ್ಕೊಂಡಿರ್ತಾರೆ. ಆ ಶೆಡ್ಡು ಸುತ್ತ ಒಂದು ಐವತ್ತರಿಂದ ಅರವತ್ತು ಫೀಟು ದೂರದಲ್ಲಿ ಒಂದು ಹಂಡ್ರೆಡ್ ಲೀಟರ್ ಕೆಪಾಸಿಟಿ ಇರ್ತಕ್ಕಂಥ ಸಿಂಟೆಕ್ಸ್ ಟ್ಯಾಂಕಲ್ಲಿ ಪೆಟ್ರೋಲ್ ತಂದಿರ್ತಾರೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಜೊತೆಗೆ ಟು ಎಚ್ ಪಿ ಮೋಟರು ಮತ್ತು ಏನೇನು ವೈರಿಂಗ್ ಕನೆಕ್ಷನ್ಸ್ ಬೇಕು ಎಲ್ಲ ತೊಗೊಂಡು ಬಂದಿದ್ದಾರೆ. ತಗೊಂಡು ಬಂದ್ಬಿಟ್ಟು ಈಗ ಇರ್ತಕ್ಕಂಥ ಇಲ್ಲಿಗಲ್ ಎಲೆಕ್ಟ್ರಿಕ್ ಪೋಲ್ದಿಂದ ಕನೆಕ್ಷನ್ ತಗೊಂತಾರೆ. ಎಲೆಕ್ಟ್ರಿಕ್ ಮೋಟ್ರ್ ಆನ್ ಮಾಡಿ ಪೆಟ್ರೋಲನ್ನು ಈ ಮನೆ ಸುತ್ತ ಮತ್ತು ಮನೆ ಒಳಗಡೆ ಹಾಕ್ಬಿಟ್ಟು ಪೋರ್ ಮಾಡಿ ನಂತರ ಬೆಂಕಿ ಹಚ್ಚಿರ್ತಕ್ಕಂಥ ಇರುತ್ತೆ. ಮತ್ತು ಕೂಡಲೇ ಅವರಿಗೆ ಗೊತ್ತಾಗಿದೆ ಮನೆಯಲ್ಲಿ ಬೆಂಕಿ ಹತ್ತಿದೆ ಅಂದರೆ. ದಸ್ತಗಿರಿ ಸಾಬು ಮತ್ತು ಏನು ಸುಬಾನು ಮತ್ತು ಇರ್ತಕ್ಕಂಥ ಅವ್ರ ಮೊಮ್ಮಗ ಸಿದ್ದಿಕ್ ಅವರು ಮೂರು ಜನ ಹೊರಗಡೆ ಬಂದಿದ್ದಾರೆ. ಮತ್ತು ಒಳಗಡೆ ಇರ್ತಕ್ಕಂಥ ಇಬ್ಬರು ಏನು ಆ, ಜೈಬಾನು ಮತ್ತು ಶಬಾನ ಅವರಿಬ್ಬರು ಅಲ್ಲೇ ಸ್ಥಳದಲ್ಲಿ ಮೃತಪಟ್ಟಿರ್ತಾರೆ ಇದೆ. ಇದನ್ನ ಇದರ ಪ್ರಕರಣ ನಾವು ಮುಧೋಳ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕೊಲೆ ಮತ್ತು ಆ, ಕೊಲೆ ಯತ್ನಕ್ಕೆ ಎರಡೂ ಕೂಡ ಪ್ರಕರಣ ದಾಖಲು ಮಾಡಿಕೊಂಡಿದ್ದೀವಿ. ನಾವು ಒಂದು ಮೂರು ತಂಡ ಮಾಡಿದ್ದೇನೆ ಪ್ರಕರಣದ ತನಿಖೆ ಮಾಡೋದಕ್ಕೆ. ಆ ಮೂರು ತಂಡನೂ ಕೂಡ ಆಲ್ರೆಡಿ ಕಾರ್ಯವ್ಯಾಪ್ತಿಯಲ್ಲಿ ತಮ್ಮ ಕೆಲಸ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಯಾರು ಈ ಕೊಲೆ ಮಾಡಿದಾರೋ ಅವರನ್ನು ಶೀಘ್ರವಾಗಿ ಬಂಧಿಸ್ತಾರೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.